ಆತ್ಮೀಯ ಸಹೋದರ ಸಹೋದರಿಯರಿಗೆ Swami Vivekanand career Academy ಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತವನ್ನ ಕೋರುತ್ತಾ, ಸ್ನೇಹಿತರೆ, ಇನ್ನು ಒಂದೂವರೆ ತಿಂಗಳಲ್ಲಿ ನಾವು ದ್ವಿತೀಯ ಪಿಯುಸಿಯ ಪರೀಕ್ಷೆಯನ್ನ ಎದುರಿಸಬೇಕಾಗಿದೆ. ದ್ವಿತೀಯ ಪಿಯುಸಿಯ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನ ಪಡೆದು ವಿದ್ಯಾಸಂಸ್ಥೆ ಹಾಗೂ ಕಲಿಸಿದ ಗುರುಗಳ, ಹಡೆದಂತ ತಂದೆ ತಾಯಿಗಳ ಹೆಸರನ್ನ ತರಬೇಕಾದ್ರೆ ನಾವು ಅತಿ ಹೆಚ್ಚು ಪರಿಶ್ರಮವನ್ನ ಪಡಬೇಕು. ನಾವು ಹೇಗೆ ಓದ್ಬೇಕು ಅಂತಕ್ಕಂಥದ್ದನ್ನ ಈ ಒಂದು ವಿಡಿಯೋದಲ್ಲಿ ನಾವು ಚರ್ಚೆ ಮಾಡ್ತಾ ಹೋಗೋಣ. ನಮ್ ಜೊತೆ ಇಂದು ಇತಿಹಾಸ ಉಪನ್ಯಾಸಕರಾದ ಅಮರೇಶ್ ಸಾಲಕ್ಕಿ ಗುರುಗಳಿದ್ದಾರೆ. ಅವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೀನಿ.
ಎಲ್ಲರಿಗೂ ನನ್ನ ನಮಸ್ಕಾರಗಳು.
ಸರ್, ಈ ಸತ ಒಂದು ಪ್ರಶ್ನೆ ಪತ್ರಿಕೆಯ ವಿಶೇಷತೆ ಹೇಗಿರುತ್ತೆ ಸರ್?
ಈ ಎರಡ್ ಸಾವಿರದ ಇಪ್ಪತ್ತ ಐದರ ಒಂದು ಪ್ರಶ್ನೆ ಪತ್ರಿಕೆ ವಿಶೇಷ ಏನಪ್ಪಾ ಅಂತಂದ್ರೆ, ಪದವಿ ಪೂರ್ವ ಶಿಕ್ಷಣ ಇಲಾಖೆ ಏನ್ ಮಾಡ್ತಾ ಇದೆಪ್ಪ ಅಂದ್ರೆ ಈ ಬದಲಾವಣೆಗಳು ಮಾಡ್ತಾ ಬರ್ತಾ ಇದೆ. ಪ್ರತಿ ವರ್ಷ ಈ ವರ್ಷನೂ ಬದಲಾವಣೆ ಮಾಡ್ತಾ ಇದೆ. ಏನ್ ಬದಲಾವಣೆ ಮಾಡ್ತಾ ಇದೆಪ್ಪ ಅಂದ್ರೆ, ಕಳೆದ ವರ್ಷನೇ ನಮಗೆ ಎಂಬತ್ತು ಅಂಕಗಳನ್ನ ತಗೊಂಬಂತು.
ಹಾ
ಕಳೆದ ವರ್ಷದಿಂದ ಎಂಬತ್ತು ಅಂಕಗಳನ್ನ ತಗೊಂಬಂತು.
ಹಾ
ಆ ಎಂಬತ್ತು ಅಂಕಗಳಲ್ಲಿ ಏನ್ ಮಾಡಿದ್ರಪ್ಪ ಅಂದ್ರೆ, ಕಳೆದ ಸಲ ಬಹಳ ಸರಳವಾಗಿ ಕ್ವಶನ್ಸ್ ಕೇಳಿದ್ರು.
ಹಾ
ಈ ಸಲ ಏನ್ ಮಾಡ್ತಾ ಇದಾರಪ್ಪ ಅಂತಂದ್ರೆ ಅದನ್ನ ನಲ್ವತ್ ಪರ್ಸೆಂಟ್ ಟಫ್ ಮಾಡ್ತಾ ಇದ್ದಾನೆ, ಕಠಿಣತೆಯನ್ನ ಮಾಡ್ತಾ ಇದ್ದಾನೆ. ಇನ್ನ ಅರವತ್ ಪರ್ಸೆಂಟ್ ಏನಪ್ಪಾ ಅಂದ್ರೆ ಸರಳತೆಯಿಂದ ಕೂಡಿರುತ್ತದೆ. ಈ ಸಲ ಪ್ರಶ್ನೆ ಪತ್ರಿಕೆ ಎಲ್ಲಾ ವಿಷಯಗಳ ಒಂದು ಪ್ರಶ್ನೆ ಪತ್ರಿಕೆಗಳನ್ನ ನಾವು ಇತಿಹಾಸ ತೆಗೆದುಕೊಂಡಿರ್ಬೋದು, ರಾಜಶಾಸ್ತ್ರ ತೆಗೆದುಕೊಂಡಿರ್ಬೋದು, ಶಿಕ್ಷಣಶಾಸ್ತ್ರ ತೆಗೆದುಕೊಂಡಿರ್ಬೋದು, ಯಾವುದೇ ವಿಷಯ ತೆಗೆದುಕೊಳ್ಳಿ, ಅದರಲ್ಲಿ ನಲ್ವತ್ ಪರ್ಸೆಂಟ್ ಈ ಸಲ ಕಠಿಣತೆಯನ್ನು ಕೂಡ್ತದೆ. ಮತ್ತು ಇನ್ನೊಂದೇನಪ್ಪಾ ಅಂದ್ರೆ, ನಾವು ಮಕ್ಕಳಿಗೆ ಕನ್ಫ್ಯೂಸ್ ಮಾಡ್ಕೋತಾರೆ. ಏನ್ ಮಾಡ್ತಾರ, ಬ್ಲೂ ಪ್ರಿಂಟ್ ಪ್ರಕಾರ ಓದ್ತಾ ಇರ್ತಾರೆ ಮಕ್ಕಳು.
ಹೌದೌದ್ರಿ.
ಏನ್ ಮಾಡ್ತಾರಪ್ಪ ಅಂದ್ರೆ ಬ್ಲೂ ಪ್ರಿಂಟ್ ಪ್ರಕಾರ ಓದ್ತಾ ಇರ್ತಾರೆ. ಈ ಬ್ಲೂ ಪ್ರಿಂಟ್ ಏನಾಗಪ್ಪ ಅಂದ್ರೆ ಪ್ರಶ್ನೆ ಪತ್ರಿಕೆಯಿಂದ ಪ್ರಶ್ನೆ ಪತ್ರಿಕೆಗೆ ಬದಲಾವಣೆ ಇರ್ತೈತಿ. ಒಂದೇ ಬ್ಲೂ ಪ್ರಿಂಟ್ ಆಗಿರಂಗಿಲ್ಲ. ಎಲ್ಲಾ ಪ್ರಶ್ನೆ ಪತ್ರಿಕೆಗೂ ಒಂದೇ ಬ್ಲೂ ಪ್ರಿಂಟ್ ಇರುವುದಿಲ್ಲ.
ಹೌದು
ಎಲ್ಲಾ ಏನಪ್ಪಾ ಅಂದ್ರೆ ಒಂದು ಪ್ರಶ್ನೆ ಪತ್ರಿಕೆ ಇನ್ನೊಂದು ಪ್ರಶ್ನೆ ಪತ್ರಿಕೆಗೆ ಬ್ಲೂ ಪ್ರಿಂಟ್ ಏನಿರ್ತಪ್ಪ ಅಂದ್ರೆ ಚೇಂಜ್ ಆಗಿರ್ತದೆ. ಹಾಗಾಗಿ ಮಕ್ಕಳು ಈ ಏನ್ ಮಾಡ್ಬೇಕಪ್ಪ ಅಂದ್ರೆ ಗಮನ ಕೊಡ್ಬೇಕು. ನಾವು ಬ್ಲೂ ಪ್ರಿಂಟ್ ಪ್ರಕಾರ ಓದುವಂಗಿಲ್ಲ, ಎಲ್ಲವನ್ನ ಓದ್ಲೇಬೇಕಾಗಿರುವಂತದ್ದು ಮಕ್ಕಳ ಕರ್ತವ್ಯ.
ಸರ್, ಈಗ ನಮ್ಗ ಪರೀಕ್ಷೆ ಇನ್ನು ಒಂದೂವರೆ ತಿಂಗಳು ನಮ್ಗೈತೆ.
ಹ್ಮ್
ನಾವು ಪರೀಕ್ಷೆ ತಯಾರಿಗಳನ್ನ ಹೆಂಗ್ ಮಾಡ್ಕೋಬೇಕು ಸರ್?
ಆ ಈಗ ಎಲ್ಲಾ ವಿದ್ಯಾರ್ಥಿಗಳು ತಿಳ್ಕೋಬೇಕು, ನಮ್ಗೆ ಇನ್ನು ಕೆಲವೇ ದಿನಗಳು ನಮ್ಗ್ ಪರೀಕ್ಷೆ ಉಳಿದಿದ್ದಾವ. ಇನ್ನು ಹಳ್ಳಿ ಎಷ್ಟಪ್ಪಾ ಅಂದ್ರೆ ದೀಡ್ ತಿಂಗಳು ನಮಗ ಏನಪ್ಪಾ ಅಂದ್ರೆ ಎಕ್ಸಾಮ್ ಸಿಗ್ತಾ ಇದೆ. ಈ ದೀಡ್ ತಿಂಗಳು ನಾವು ಯಾವ ರೀತಿ ತಯಾರು ಮಾಡ್ಕೋಬೇಕು ಮಕ್ಕಳು? ಈಗಾಗಲೇ ನೀವು ಅದನ್ನ ಪ್ರಿಪರೇಷನ್ ಸ್ಟಾರ್ಟ್ ಆಗಿರ್ಬೇಕು ನಿಮ್ದು. ಅಂದ್ರೆ ಏನಾಗ್ತದಪ್ಪ ಅಂದ್ರೆ ಈ ತಿಂಗಳು ಕವರ್ ಮಾಡ್ಕೊಳ್ಳಿಕ್ ನಿಮ್ಗೆ ಅನುಕೂಲ ಆಗುತ್ತೆ. ಯಾರು ಈಗ ನೀನು ಸ್ಟಾರ್ಟ್ ಮಾಡ್ತೀನಿ ಅಂತಂದ್ರೆ ಅವ್ರು ಏನ್ ಮಾಡ್ಬೇಕಪ್ಪ ಅಂದ್ರೆ ಹಳೆ ಕ್ವಶನ್ ಪೇಪರ್ ಗಳನ್ನ ರೆಫರೆನ್ಸ್ ಮಾಡಿ ಆ ಇರುವಂತ ಪ್ರಮುಖ ಅಂಶಗಳನ್ನ ತೆಗೆದುಕೊಂಡು, ಇಂಪಾರ್ಟೆಂಟ್ ತೆಗೆದುಕೊಂಡು ನೀವು ಓದಿದಾಗ ಮಾತ್ರ ಏನಾಗ್ತದಪ್ಪ ಅಂದ್ರೆ, ಈಗ ವೆಬ್ಸೈಟ್ ನಲ್ಲಿ ಮೂರು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಟ್ಟಿದ್ದಾರೆ. ಆಮೇಲೆ ಜೊತೆಗೆ ಹಿಂದಿನ ಪ್ರಶ್ನೆ ಪತ್ರಿಕೆಯನ್ನು ನೀವು ತೆಗೆದುಕೊಳ್ಬೇಕು. ಆ ತೆಗೆದುಕೊಂಡು ನೀವು ಏನ್ ಮಾಡ್ಬೇಕಪ್ಪ ಅಂದ್ರೆ ಅದನ್ನ ಪರಿಶೀಲನೆ ಮಾಡಿ ಅದರಲ್ಲಿರುವ ಮುಖ್ಯ ಅಂಶಗಳನ್ನ ತೆಗೆದುಕೊಂಡು ಅಧ್ಯಯನ ಮಾಡಿದಾಗ ನೀವು ಮಾರ್ಕ್ಸ್ ಗಳಿಸ್ಲಿಕ್ಕೆ ಸಾಧ್ಯ ಇದೆ. ಇನ್ನೊಂದು ನಾವು ಟೈಮ್ ಟೇಬಲ್ ಅನ್ನ ಗಮನಿಸ್ಬೇಕು, ಎನ್ಯುವಲ್ ಎಕ್ಸಾಮ್ ಟೈಮ್ ಟೇಬಲ್.
ಹೌದು
ಆ ಎನ್ಯುವಲ್ ಎಕ್ಸಾಮ್ ಟೈಮ್ ಟೇಬಲ್ ನಾಗ ಏನಿರ್ತದಪ್ಪ ಅಂದ್ರೆ, ನೀವು ಯಾವ ಸಬ್ಜೆಕ್ಟ್ ಮೊದ್ಲು ಅದ, ಯಾವ ಸಬ್ಜೆಕ್ಟ್ ನಂತರದಲ್ಲಿ ಅದ, ಅದನ್ನ ಅದನ್ನು ಕೂಡ ನೀವು ಗಮನಿಸ್ಬೇಕಾಗ್ತದೆ ನೀವು ಓದೋದ್ರೊಳಗೆ. ಈಗ ನಾವು ಯಾವ ರೀತಿ ಓದ್ಬೇಕಪ್ಪ ಈ ದೀಡ್ ತಿಂಗಳೊಳಗೆ? ಫಸ್ಟ್ ಎಕ್ಸಾಮ್ ಏನದ, ಫಸ್ಟ್ ಕನ್ನಡ ಪೇಪರ್ ನಿಮ್ಗೆ ಎಕ್ಸಾಂಪಲ್ ಮಾರ್ಚ್ ಒಂದೇ ನಿಮ್ ಎಕ್ಸಾಮ್ ಸ್ಟಾರ್ಟ್ ಕನ್ನಡ ಪೇಪರ್.
ಹೌದು ಹೌದು
ಆ ಕನ್ನಡ ಪೇಪರ್ ಇದ್ದಾಗ ಅದನ್ನ ನೀವು ಎಕ್ಸಾಮ್ ಸನಿ ಬಂದಾಗ ಅದನ್ನ ಓದ್ಬೇಕು. ಈಗ ನೀವ್ ಏನ್ ಮಾಡ್ಬೇಕಪ್ಪ ಅಂದ್ರೆ ಕೊನೆಗಿರುವಂತ ಮೊದಲ ಪತ್ರಿಕೆ ಯಾವ್ದದ ಅದನ್ನ ನೀವು ಪ್ರಿಪ್ರೇಷನ್ ನೀವು ಸ್ಟಾರ್ಟ್ ಮಾಡ್ಬೇಕು. ಪ್ರಿಪ್ರೇಷನ್ ಒಳಗೆ ಕೊನೆಗೆ ಇರುವಂತ ಪತ್ರಿಕೆ ಒಳಗೆ ಅದನ್ನ ನೀವು ಏನ್ ಮಾಡ್ಬೇಕಪ್ಪ ಅಂದ್ರೆ ಓದ್ತಾ ಹೋಗ್ಬೇಕು. ಆಮೇಲೆ ಎಕ್ಸಾಮ್ ಸನಿ ಬಂದಾಗ ನೀವು ಕನ್ನಡ ಪತ್ರಿಕೆನ ನೀವು ಹಿಡಿಬೇಕಾಗ್ತದೆ. ಹೀಗೆ ನೀವು ಸಮಯವನ್ನ ಮತ್ತು ಇನ್ನೊಂದು ಮಕ್ಕಳು ಓದ್ಬೇಕಾದ್ರೆ ನೀವು ಬಹಳ ಏನಿರ್ಬೇಕು, ಗಮನ ಕೊಡ್ಬೇಕು, ಲಕ್ಷ್ಯ ಇರ್ಬೇಕು. ಯಾಕಂದ್ರೆ ನಾವ್ ಏನ್ ಮಾಡ್ತೇವಪ್ಪ ಅಂದ್ರೆ ಗಮನ ಇಲ್ಲದೆ ನಾವು ಎಷ್ಟು ಓದ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಎಷ್ಟ್ ತಾಸು, ಏಳು ತಾಸು, ಎಂಟು ತಾಸು, ಹತ್ತು ತಾಸು ನೀವು ಓದ್ತೀನಿ ಅಂತ ಇರ್ತಾರೆ.
ಹೌದು
ಆದ್ರೆ ಅಲ್ಲಿ ಆ ಏನಿರ್ತಪ್ಪ ಅಂದ್ರೆ ಆಸಕ್ತಿ ಕೊರತೆ ಇರ್ತದೆ. ನೀವು ಎಷ್ಟು ನಿಮ್ಮ ಆಸಕ್ತಿ ಇರ್ತದ, ಮನಸ್ಸು ಇರ್ತದ, ಅಷ್ಟೇ ನೀವು ತಾಸು ಓದಿದ್ರೆ ನೀವು ಅದನ್ನ ಮ್ಯಾಕ್ಸಿಮಮ್ ಕವರ್ ಮಾಡಬಹುದು. ನೀವು ಹಾರ್ಡ್ಲಿ ಏಳರಿಂದ ಎಂಟು ತಾಸು ಈ ಸದ್ಯ ನೀವು ಸ್ಟಡಿ ಮಾಡಿದ್ರೆ ನೀವು ಔಟ್ ಇದು ಸ್ಟೇಟಿಗೆ ರ್ಯಾಂಕ್ ಬರೋ ಚಾನ್ಸಸ್ ಕೂಡ ಇರತ್ತೆ. ನಮ್ಮ ಕಳೆದ ವರ್ಷದೊಳಗೂ ಕೂಡ ಏನಪ್ಪಾ ಅಂದ್ರೆ ಇದೇ ರೀತಿ ಬಂದಂತ ರಾಜ್ಯಕ್ಕೆ ಪ್ರಥಮ ರ್ಯಾಂಕ್ ಬಂದಂತ ವೇದಾಂತ್ ನಾವಿ ಕೂಡ ಇದನ್ನ ತನ್ನ ಇದ್ರೊಳಗೆ ಹೇಳುವಂತ ನಾವು ನೋಡಿ ಗಮನಿಸ್ತಾ ಇದೀವಿ.
ಹೌದು ಸರ್, ಈಗ ಪರೀಕ್ಷಾ ಸಮಯ ಒಳಗ ಸಮಯವನ್ನ ನಾವು ಹೆಂಗ್ ನಿರ್ವಹಣೆ ಮಾಡ್ಕೋಬೇಕು?
ಹ್ಮ್ ಆ ನಿರ್ವಹಣೆ ಮಾಡ್ಕೋಬೇಕು. ಇಲ್ಲಿ ವಿದ್ಯಾರ್ಥಿಗಳಿಗೆ ನಾವು ಕೇಳೋದಪ್ಪ ಅಂದ್ರೆ ಈ ಸಲ ಸಮಯ ಕೂಡ ಚೇಂಜ್ ಮಾಡಿದಾರೆ. ಕಳೆದ ಪತ್ರಿಕೆಯೊಳಗೆ ನಿಮಗ ಮೂರ್ ತಾಸು ಬರೀಲಿಕ್ಕೆ ಕೊಡ್ತಾ ಇದ್ದ. ಈ ಸಲ ಪಿ ಯು ಬೋರ್ಡ್ ದವ್ರು ಏನ್ ಮಾಡ್ಬಿಟ್ಟಾರಪ್ಪ ಅಂದ್ರೆ ಸಮಯವನ್ನ ಕಡಿತ ಮಾಡ್ಬಿಟ್ಟಿದ್ದಾರೆ. ಈ ಸಲ ಕ್ರಮ ಸಮಯ ಏನ್ ಮಾಡ್ಯಾರಪ್ಪ ಅಂದ್ರೆ ಎರಡ್ ತಾಸು ನಲವತ್ತೈದು ನಿಮಿಷ ಸಮಯನ ಕೊಟ್ಟಿದ್ದಾರೆ. ಏನ್ ಮಾಡ್ಯಾರ, ಮೊದಲು ಹದಿನೈದು ನಿಮಿಷ ನಿಮ್ಗೆ ಕ್ವಶನ್ ಪೇಪರ್ ಓದಕ್ ಕೊಡ್ತಾರೆ. ಒಟ್ಟು ಹೀಗೆ ಮೂರ್ ತಾಸು ನಿಮ್ಗೆ ಕೊಡ್ತಿದ್ರು. ಆದ್ರೆ ಕಳೆದ ಅದಕ್ಕಿಂತ ಮೊದಲೇ ನಮ್ಮ ಪರೀಕ್ಷೆಗಳು ಏನಿತ್ತಪ್ಪ ಅಂದ್ರೆ ಆ ಮೂರ್ ತಾಸು ಬರೀಲಿಕ್ಕೆ ಕೊಡ್ತಿದ್ರು, ಮತ್ತೆ ಎಕ್ಸ್ಟ್ರಾ ಹದಿನೈದು ನಿಮಿಷ ನಮ್ಗೆ ಏನ್ ಮಾಡ್ತಿದ್ರಪ್ಪ ಪೇಪರ್ ಓದಕ್ ಕೊಡ್ತಿದ್ರು. ಆದ್ರೆ ಈ ಪಿ ಯು ಬೋರ್ಡ್ ಏನ್ ಮಾಡ್ತಪ್ಪ ಅಂದ್ರೆ ಈ ಸಲ ಅದನ್ನ ಸಮಯವನ್ನ ಕಡಿತಗೊಳಿಸ್ಬಿಟ್ಟಿದೆ. ಯಾಕಪ್ಪ ಅಂದ್ರೆ ಮಾರ್ಕ್ಸ್ ಕೂಡ ಕಡಿತ ಆಗ್ಯಾವ. ಅವಾಗ ಮೊದಲು ನೂರ್ ಮಾರ್ಕ್ಸಿಗೆ ಬರಿತಾ ಇದೀವಿ, ಈಗ ಎಂಬತ್ ಮಾರ್ಕ್ಸಿಗೆ ಬರಿತಾ ಇದೀವಿ. ಹಾಗಾಗಿ ಇಲ್ಲಿ ಮಕ್ಕಳು ನಾವು ಗಮನಿಸ್ಬೇಕು, ಈ ಸಮಯವನ್ನ ನಾವು ಹೆಂಗ್ ನಿರ್ವಹಣೆ ಮಾಡ್ಕೋಬೇಕಪ್ಪ ಅಂದ್ರೆ ಯಾವ ಮಕ್ಕಳು ಆ ವಿಷಯ ಮೇಲೆ ಹಿಡಿತ ಸಾಧಿಸಿರ್ತಾರೆ, ಪ್ರಭುತ್ವವನ್ನು ಸಾಧಿಸಿರ್ತಾರೆ, ಆ ಮಕ್ಕಳು ಪರೀಕ್ಷೆಯಲ್ಲಿ ಸಂಪೂರ್ಣವಾಗಿ ಅದನ್ನ ಸಮಯವನ್ನು ನಿರ್ವಹಣೆ ಮಾಡ್ಲಿಕ್ಕೆ ಸಾಧ್ಯ ಇದೆ. ಮಕ್ಕಳು ಮೊದಲು ವಿಷಯ ಮೇಲೆ ಹಿಡಿತವನ್ನು ಸಾಧಿಸಿರ್ಬೇಕು. ವಿಷಯ ಮೇಲೆ ಹಿಡಿತ ಸಾಧಿಸ್ಲಿಲ್ಲಪ್ಪ ಅಂದ್ರೆ ಅದು ಎಂದಿಗೂ ನೀವು ಪರೀಕ್ಷೆ ಒಳಗೆ ಎಷ್ಟು ಟೈಮ್ ಕೊಟ್ರು ಸಾಲುವುದೇ ಇಲ್ಲ. ಅದಕ್ಕೆ ನಾವ್ ಏನ್ ಮಾಡ್ಬೇಕಾಗ್ತದಪ್ಪ ಅಂದ್ರೆ ಮೊದಲು ವಿಷಯ ಮೇಲೆ ಗ್ರಿಪ್ ಅನ್ನ ಸಾಧಿಸ್ಬೇಕು, ಹಿಡಿತವನ್ನ ಸಾಧಿಸ್ಬೇಕು. ಆ ಹಿಡಿತ ಸಾಧಿಸಿದಾಗ ಜೊತೆಗೆ ಏನಾಗ್ತದಪ್ಪ ನಿಮಗೆ ಅವರು ನೀವು ಸಮಯ ನಿರ್ವಹಣೆ ಮಾಡ್ಕೋಬಹುದು. ಇಲ್ಲಿ ನಮ್ಮ ಎಕ್ಸಾಂಪಲ್ ನಾನು ಇತಿಹಾಸ ವಿಷಯ ತೆಗೆದುಕೊಳ್ತೀನಿ. ಇತಿಹಾಸ ವಿಷಯ ತೆಗೆದುಕೊಂಡಾಗ ನಾವು ಯಾಕೆ ನಾನು ಇತಿಹಾಸ ಉಪನ್ಯಾಸಕ ಆಗಿರೋದ್ರಿಂದ ಇತಿಹಾಸ ವಿಷಯ ಎಕ್ಸಾಂಪಲ್ ನಿಮ್ಗೆ ಕೇಳ್ತಿದ್ದೀನಿ. ನಮಗೆ ಇಲ್ಲಿ ಒಂದ್ ಅಂಕದ್ದು ಮತ್ತು ಬಹು ಆಯ್ಕೆ, ಬಿಟ್ಟ ಸ್ಥಳ, ಹೊಂದಿಸಿ ಬರೀರಿ. ಇಲ್ಲಿ ನಾವು ಗಮನಿಸ್ತಾ ಹೋದಾಗ ಒಂದು ಬಹು ಆಯ್ಕೆ ಐದು ಇರ್ತಾವ, ಆಮೇಲೆ ಬಿಟ್ಟ ಸ್ಥಳ ಐದು ಇರ್ತಾವ, ಆಮೇಲೆ ನಂತರದಲ್ಲಿ ಹೊಂದಿಸಿ ಬರೀ ಐದು ಇರ್ತಾವ, ಆಮೇಲೆ ನಂತರದಲ್ಲಿ ನಾವು ಗಮನಿಸ್ಬೇಕು ಒಂದ್ ಅಂಕದ್ದು ಐದು ಇರ್ತಾವ, ಆಮೇಲೆ ಎರಡ್ ಅಂಕದ್ದು ಎಂಟು ಬರಿಬೇಕು ನೀವು, ಹದಿಮೂರು ಕೊಟ್ಟಿರ್ತಾನೆ ಆಯ್ಕೆ ಇಟ್ಕೊಂಡು. ಆಮೇಲೆ ನಂತರ ಐದು ಅಂಕದ್ದು ನೀವು ಇಲ್ಲಿ ಗಮನಿಸಿದಾಗ ಹೋದಾಗ ಅಲ್ಲಿ ನಾವು ಎರಡೇ ಬರೀ ನಿಮ್ಗೆ ಈ ಸಲ. ಈ ಮೊದಲೆಲ್ಲ ಮೊದಲು ಹದಿನಾರು ಏನಿತ್ತು ಅವಾಗ ಆರು ನೀವು ಕ- ಬರಿಬೇಕಾದ್ರೆ ಎಂಟು ಕೊಡ್ತಿದ್ದ ಆರು ಬರಿಬೇಕು. ಈ ಸಲ ಎಲ್ಲ ಮ- ಕಳೆದ ವರ್ಷನೇ ಬದಲಾವಣೆ ಮಾಡ್ಬಿಟ್ಟಿದ್ದಾನೆ. ಏನ್ ಮಾಡ್ಬಿಟ್ಟಿದ್ದಾನಪ್ಪ ಅಂದ್ರೆ ನೀವು ಎರಡೇ ಬರೆಯುವುದು, ಎರಡು ಬರಿಬೇಕಾಗಿರುವಂತದ್ದು ನಾಲ್ಕು ಕೊಡ್ತಾನ. ಇನ್ನು ಹತ್ತು ಮಾರ್ಕ್ಸಿಗೆ ನಿಮಗೆ ನಾಲ್ಕು ಕೊಡ್ತಾನೆ, ನೀವು ಎರಡೇ ಬರಿಬೇಕಾಗಿರೋದು. ಆಮೇಲೆ ಇನ್ನೊಂದು ಏನಪ್ಪಾ ಅಂದ್ರೆ ಕಾಲಕ್ರಮ ಮ್ಯಾಪ್. ಹೀಗೆ ಇದು ನಮ್ಮಲ್ಲಿ ಇರುವಂತದ್ದು. ನೀವು ಸಮಯವನ್ನು ನೀವು ಮ್ಯಾನೇಜ್ ಮಾಡ್ಕೋಬಹುದು. ಯಾವ ರೀತಿ ಮ್ಯಾನೇಜ್ ಮಾಡ್ಕೋಬಹುದಪ್ಪ ಅಂದ್ರೆ ಬಹು ಆಯ್ಕೆಗೆ ನಿಮ್ಗೆ ಎಷ್ಟು ನಿಮಿಷ ಬೇಕು? ಐದು ನಿಮಿಷ. ಅದನ್ನ ಐದು ನಿಮಿಷ ಬರೀ ಅಲ್ಲಿ ಇರುವ ಆಪ್ಷನ್ ನೀವು ನೋಡ್ಕೊಂಡು ನಿಮ್ಗೆ ಸಾಕಾಗ್ತದೆ, ಐದು ನಿಮಿಷ ಮ್ಯಾಕ್ಸಿಮಮ್. ಆಮೇಲೆ ನಂತರದಲ್ಲಿ ಇದಕ್ಕೆ ಏನಪ್ಪಾ ಅಂದ್ರೆ ಯಾವ್ದು ಆ, ಬಿಟ್ಟ ಸ್ಥಳ ಕೂಡ ಮ್ಯಾಕ್ಸಿಮಮ್ ಐದು ನಿಮಿಷ. ನೀವು ಡೈರೆಕ್ಟ್ ನೇರವಾಗಿ ಆನ್ಸರ್ ಬರೆಯುತ್ತೆ ಐದು ನಿಮಿಷ. ಆಮೇಲೆ ನಂತರದಲ್ಲಿ ನಾವು ಗಮನಿಸ್ತೀವಿ ಯಾವ್ದಪ್ಪ ಅಂತಂದ್ರೆ ಹೊಂದಿಸಿ ಬರೀರಿ. ಅದು ಕೂಡ ನೀವು ನೀವು ಹೊಂದಿಸ್ಲಿಕ್ಕೆ ಟೈಮ್ ಬೇಕಾದ್ರೆ ಐದು ನಿಮಿಷ ಮ್ಯಾಕ್ಸಿಮಮ್, ಬಹಳ ಆದ್ರೆ ಹತ್ತು ನಿಮಿಷ ನೀವು ತಗೋಬಹುದು, ಹೌದಾ?
ಹಾ
ಅದ ನಂತರದಲ್ಲಿ ಒನ್ ಮಾರ್ಕ್ಸ್ ಬರೀಲಿಕ್ಕೆ ಅದು ಕೂಡ ಐದು ಇರ್ತಾವೆ. ಒಂದೊಂದಕ್ಕೆ ಒಂದೊಂದು ನಿಮಿಷ ಅಂದ್ರೆ ಐದು ನಿಮಿಷ ಸಾಕು. ಒಂದೊಂದು ಆನ್ಸರ್ ಬರ್ಲಿಕ್ಕೆ ಒಂದೊಂದು ನಿಮಿಷ ಅಂದ್ರೆ ಐದು ನಿಮಿಷ ಅಲ್ಲಿ ವ- ಯಾವ್ದಕ್ಕಪ್ಪ ಅಂದ್ರೆ ಒಂದ್ ಮಾರ್ಕ್ಸಿಗೆ ಸಾಕು. ಇನ್ನ ಎರಡು ಮಾರ್ಕ್ಸಿಗೆ ನಾವು ಒಂದೊಂದೇ ಎಷ್ಟು ನೀವು ಬರಿಬೇಕಾಗಿರುವಂತದ್ದು ಅಲ್ಲಿ ನಾವು ಗಮನ ಹೇಳಿದೆ ನಿಮಗೆ ಎಂಟು ಬರಿಬೇಕಾಗಿರುವಂತದ್ದು ಅಂದ್ರೆ ಹದಿನಾರು ಮಾರ್ಕ್ಸ್ ಇರುತ್ತೆ. ಒಂದೊಂದಕ್ಕೆ ಎರಡು ನಿಮಿಷ ಹಿಡಿದ್ರೆ ಒಂದೊಂದಕ್ಕೆ ಎರಡು ನಿಮಿಷ ಹಿಡಿದ್ರೆ ಎಷ್ಟು ನಿಮಿಷ ಆಯ್ತು ನಿಮಗೆ? ಅಲ್ಲಿ ಹದಿನಾರು ನಿಮಿಷ ಆಗ್ಬಿಡ್ತು. ಹಾ ಎಂಟೆರಡ್ಲೆ ಹದಿನಾರು, ಹದಿನಾರು ನಿಮಿಷ ನಿಮಗೆ ಅಲ್ಲಿ ಕವರ್ ಆಯ್ತು. ಹದಿನಾರು ನಿಮಿಷ ನೀವು ಮುಗಿಸ್ಬಿಡ್ತೀರಿ ಎರಡು ಮಾರ್ಕ್ಸಿನ. ಎರಡೇ ಒಂದೊಂದು ಪ್ರಶ್ನೆಗೆ ಎರಡು ನಿಮಿಷ ಕೊಡ್ರಿ, ಇಷ್ಟು ಕೊಟ್ರು. ಆಮೇಲೆ ನಂತರದಲ್ಲಿ ಐದು ಮಾರ್ಕ್ಸ್ ಇನ್ನು ಬರ್ತವೆ. ಐದು ಮಾರ್ಕ್ಸಿಗೆ ನೀವು ಮಿನಿಮಮ್ ನೀವು ಮಿನಿಮಮ್ ಹತ್ತು ನಿಮಿಷ ಸಹ ಆಗಲ್ಲ, ಹದಿನೈದು ಹದಿನೈದು ನಿಮಿಷ ಕೊಡ್ರಿ ಒಂದೊಂದು ಪ್ರಶ್ನೆಗೆ, ಹದಿನೈದು ಹದಿನೈದು ನಿಮಿಷ. ಅಲ್ಲಿ ಮೂವತ್ತು ನಿಮಿಷ ನಿಮಗೆ ಐದು ಮಾರ್ಕ್ಸಿನ ಬರ್ಲಿಕ್ಕೆ ಸಾಕಾಗತ್ತೆ. ಆಮೇಲೆ ಇನ್ನ ನಮಗೆ ಹತ್ತು ಮಾರ್ಕ್ಸಿನ ಬರ್ಲಿಕ್ಕೆ ಎಷ್ಟು ಸರ್? ಹತ್ತು ಮಾರ್ಕ್ಸಿನ ಎರಡು ಬರೀ ಇರುತ್ತೆ. ಹತ್ತು ಮಾರ್ಕ್ಸಿನ ಎರಡು ಬರೀಲಿಕ್ಕೆ ನಿಮಗೆ ಎಷ್ಟು ಸಾಕಾಗ್ಬೋದಪ್ಪ, ಎಷ್ಟು ಟೈಮ್ ಬೇಕಾಗ್ತದೆ ಅಂದಾಜು? ಇಪ್ಪತ್ತು ನಿಮಿಷ, ಬಹಳ ಆದ್ರೆ ಮ್ಯಾಕ್ಸಿಮಮ್ ಮೂವತ್ತು ನಿಮಿಷ ನಿಮ್ ಬರಿಬೋದು. ಎಂತ ವಿಷಯ ಆದ್ರೂ ಮೂವತ್ತು ನಿಮಿಷದಾಗ ಹತ್ತು ಮಾರ್ಕ್ಸಿನ ನೀವು ಕವರ್ ಮಾಡ್ಬೋದು ಮ್ಯಾಕ್ಸಿಮಮ್. ಆಮೇಲೆ ಇನ್ನ ಮ್ಯಾಪ್, ಇನ್ನ ನಾವು ನೋಡ್ತೀವಿ ಕಾಲಾನುಕ್ರಮ, ಅದು ಒಂದು ಐದು ನಿಮಿಷ ಕೆಲಸ.
ಸರ್ ಸರ್ ಕಾಲಾನುಕ್ರಮ ಒಳಗ್ರಿ ನಾವು ಪಾಠದ ಹಿಡ್ಕೊಂಡ್ ನಾವ್ ಬರ್ಕೋತ ಹೋದ್ರ ಅದ್ ಸರಿ ಆಗ್ತದ ಇಲ್ಲ ಸರ್?
ನಾಲ್ಕೇ ನಾ- ಹ್ಮ್ ಹ್ಮ್ ಇಲ್ಲ ಇಲ್ಲ ಸರಿ ಆಗಲ್ಲ. ಕಾಲಕ್ರಮ ಅದು ಏನಾಗಪ್ಪ ಅಂದ್ರೆ ನೀವು ಇಸ್ವಿ ಅನುಗುಣವಾಗಿಯೇ ಬರೀಬೇಕಾಗ್ತದೆ. ಈಗ ಎಕ್ಸಾಂಪಲ್ ನಮ್ಗೆ ಸಿಂಧು ನಾಗರಿಕತೆಯ ಒಂದು ಹರಪ್ಪ ನಗರ ಪತ್ತೆ ಅಂತ ಇಟ್ಟಿರ್ತಾನ, ಅದು ಹತ್ತೊಂಬತ್ತು ಇಪ್ಪತ್ತೊಂದರಾಗಿದೆ. ಆಗ ನಾವ್ ಏನ್ ಮಾಡ್ಬಿಡ್ತೀವಿ, ಪಾಠದ ಅನುಗುಣ ಎರಡನೇ ಪಾಠದ ಬಂದೆ ಅಂತ ಹಾಗೆ ನಾವು ಲಾಸ್ಟಿಗೆ ಹಾಕ್ಬಿಡ್ತೀವಿ. ಅವೆಲ್ಲ ಕನ್ಫ್ಯೂಸ್ ಆಗ್ತದೆ. ಅದಕ್ಕೆ ನೀವು ಪಾಠದ ಅನುಗುಣವಾಗಿದ್ದು ಓದ್ಬೇಡ್ರಿ. ಇಸ್ವಿಗಳನ್ನ ಸೊ ಎಲ್ಲಾ ಪಾಠದ ಇಶ್ಯೂಗಳನ್ನು ಒಂದ್ ಕಡೆ ಬರೋದು, ಅದು ಯಾವ್ದು ಮೊದಲು ಬರುತ್ತೆ. ಇಲ್ಲಿ ನಾವು ನಿಮ್ಗೆ ಮತ್ತೆ ಇನ್ನೊಂದ್ಸಲ ಹೇಳ್ತೀನಿ ಅದನ್ನ ಬಗ್ಗೆ. ಈಗ ನಾವು ಸಮಯ ಐದು ನಿಮಿಷ ತೆಗೆದುಕೊಳ್ತೀವಿ. ಆಮೇಲೆ ಮ್ಯಾಪ್ ಬರ್ಲಿಕ್ಕೆ ಒಂದ್ ಐದು ನಿಮಿಷ, ನಿಮ್ಗೆ ಬಹಳ ಹತ್ತು ನಿಮಿಷ ಸಾಕು. ಮ್ಯಾಪ್ ಬರ್ಲಿಕ್ಕೆ ಹತ್ತು ನಿಮಿಷ, ಐದು ನಿಮಿಷ ಗುರುತಿಸ್ಲಿಕ್ಕೆ, ಐದು ನಿಮಿಷ ಬರೀಲಿಕ್ಕೆ, ಹಿಂಗೆ ಹತ್ತು ನಿಮಿಷ ಸಾಕಾಗತ್ತೆ.
ಹಾ,
ನೀವು ಮ್ಯಾಕ್ಸಿಮಮ್ ಒಂದ್ ತಾಸ್ ನೀವು ಸಾರಿ ಎರಡ್ ತಾಸ್ ನೀವು ಎಷ್ಟು ನಿಮಿಷ ಬರೀಬೋದಪ್ಪ ಅಂದ್ರೆ ಮ್ಯಾಕ್ಸಿಮಮ್ ನೀವು ಮೂವತ್ತು ನಿಮಿಷ ನಿಮ್ ಪೇಪರ್ ಎಲ್ಲ ಮುಗದೇ ಬಿಡುತ್ತೆ. ಇನ್ನ ಇದೆಲ್ಲ ಟೈಮ್ ನಿಮ್ಗೆ ಹಾಕಿ ಕ್ಯಾಲ್ಕುಲೇಷನ್ ಮಾಡ್ಕೊಳ್ರಿ. ಎರಡ್ ತಾಸ್ ಮೂವತ್ತು ನಿಮಿಷದ ನಿಮ್ ಪೇಪರ್ ಮುಗಿಯುತ್ತೆ. ಇನ್ನೂ ಹದಿನೈದು ನಿಮಿಷ ನಿಮ್ ಸಮಯ ಉಳಿಯುತ್ತೆ. ಆದ್ರೆ ಮಕ್ಕಳು ನಮ್ಗೆ ಏನ್ ಹೇಳ್ತಾರಪ್ಪ ಅಂದ್ರೆ, ಸರ್ ಬಂದು ಎಕ್ಸಾಮ್ ಮುಗಿದ್ಮೇಲೆ ಸಮಯನೇ ಸಾಲಿಲ್ಲ ಸರ್, ಸಮಯನೇ ಸಾಲಿಲ್ಲ.
ಹೌದ್ರಿ
ಕಾಮನ್ ಆಗಿ ಮಕ್ಕಳಿಂದ ನಾವ್ ಇದನ್ನ ಕೇಳ್ತೀವಿ. ಆದ್ರೆ ಎಲ್ಲರಿಗೂ ಟೈಮ್ ಉಳಿಯುತ್ತೆ. ಅದರ ಪರ್ಟಿಕ್ಯುಲರ್ ನಮ್ಮ ಇತಿಹಾಸ ವಿಷಯದಲ್ಲಂತೂ ಖಂಡಿತವಾಗಿ ಸಮಯ ಉಳಿದೇ ಉಳಿಯುತ್ತೆ. ಸಾಲ ಸಾಲಲ್ಲ ಅಂತ ಅನ್ನುವಂತ ಮಾತು ಬೇಡ.
ಸರ್. ಈಗ ನಾವು ಐದ ಮತ್ತು ಹತ್ತು ಅಂಕದ ಪ್ರಶ್ನೆಗಳನ್ನ ಎಷ್ಟು ಪೇಜ್ ಬರಿಬೇಕಂದ್ರೆ ನಾವು ವಿದ್ಯಾರ್ಥಿಗಳ ಗೊಂದಲ ಇರ್ತೈತ್ರಿ.
ಹ್ಮ್ ಹ್ಮ್
ಅದನ್ನ ನೀವು ಯಾವ ತರ?
ಹಾ ಅಂದ್ರೆ ಇನ್ನೊಂದ್ ಏನಪ್ಪಾ ಅಂದ್ರೆ ಐದ್ ಮಾರ್ಕ್ಸ್ ಹತ್ತು ಮಾರ್ಕ್ಸ್ ನೀವು ಪೇಜ್ ಅದು ಮ್ಯಾಕ್ಸಿಮಮ್ ಏನಪ್ಪಾ ಅಂದ್ರೆ ಎರಡೂವರೆ ಪೇಜ್ ಐದ್ ಮಾರ್ಕ್ಸಿಗೆ ಆಗ್ಬೇಕು. ವಿಷಯ ಎಲ್ಲ ನೀವು ಕ್ರೋಢೀಕರಣ ಮಾಡಿ ಮಿನಿಮಮ್ ಹತ್ತು ಮಾರ್ಕ್ಸಿಗೆ ನಾಲ್ಕು ಪೇಜ್ ಅಬೋವ್ ಆಗ್ಬೇಕು. ಅಂದ್ರೆ ಇನ್ನೊಂದ್ ಏನಪ್ಪಾ ಅಂದ್ರೆ ನಾವು ಪೇಜ್ನ ನಾವು ಜಾಸ್ತಿ ಮಹತ್ವ ಕೊಡಂಗಿಲ್ಲ, ವಿಷಯವನ್ನ ಅವ ಕೊಟ್ಟಿರೋ ವಿಷಯನ ಪೂರ್ಣವಾಗಿ ಮಾಡಿರ್ಬೇಕು. ಅದು ನಮ್ಗಲ್ಲಿ ಮೇಲ್ಗಡೆ ಒಂದು ಸೂಚನೆ ಇರುತ್ತೆ, ಹದಿನೈದರಿಂದ ಇಪ್ಪತ್ತು ವಾಕ್ಯಗಳಲ್ಲಿ ಬರೀರಿ ಅಂತೇಳಿ ಅದು ಐದ್ ಮಾರ್ಕ್ಸಿಗೆ.
ಹಾ
ಮತ್ತು ಇನ್ನೊಂದು ಹತ್ತು ಮಾರ್ಕ್ಸಿಗೆ ಮೂವತ್ತರಿಂದ ನಲವತ್ತು ವಾಕ್ಯದಲ್ಲಿ ಬರೀರಿ ಅಂತ ಇರುತ್ತೆ. ಹಾಗಾಗಿ ನಾವು ಏನ್ ಮಾಡ್ತೀವಪ್ಪ ಅಂದ್ರೆ ಅದನ್ನ ಗಮನಿಸ್ತೀವಿ ಮತ್ತು ವಿಷಯ ಪೂರ್ಣತೆಯನ್ನ ಗಮನಿಸ್ತೀವಿ. ವಿಷಯನ ಪೂರ್ಣಗೊಳಿಸಿರ್ಬೇಕು. ಅದನ್ನ ಅರ್ಧ ಆಗಿದ್ರೆ ಅದು ಮಾರ್ಕ್ಸ್ ಸಿಗಂಗಿಲ್ಲ, ಕಡಿತವಾಗುತ್ತೆ ಮಾರ್ಕ್ಸ್.
ಹಾ
ಆ ವಿಷಯನ ಪೂರ್ಣಗೊಳಿಸಿರ್ಬೇಕು ಅವರು.
ಸರ್, ಈಗ ನಾವು ಹಿಂದಿನ ಪರೀಕ್ಷೆಯಲ್ಲಿ ಒಂದು ಮತ್ತು ಎರಡು, ಐದು, ಹತ್ತು ಅಂಕದ ಪ್ರಶ್ನೆಗಳನ್ನ ಪಾಠದ ಕೊನೆಯಲ್ಲಿ ಕೇಳ್ತಾನಂತ ನಾವು ಅನ್ಕೊಂಡಿದೀವಿ.
ಹ್ಮ್ ಹ್ಮ್ ಹ್ಮ್
ಈಗೂ ಆಗ್ಲೂ ಅದನ್ನ ಮುಂದುವರಿಸ್ತಾನ, ನಾನು ಬದಲಾವಣೆ ಮಾಡ್ತಾನೆ?
ಹ್ಮ್ ಈಗ ನಾವು ಇಲ್ಲಿ ಗಮನಿಸ್ಬೇಕು, ಒಂದು ಅಂಕ ಎರಡು ಅಂಕ ಒಂದು ನ್ಯೂ ಟೈಪ್ ಏನಂತಾರಲ್ಲ ಅವೆಲ್ಲ ಬದಲಾವಣೆ ಆಗುತ್ತೆ. ಪಾಠ ಹಿಂದಿನ ಬರುವ ಚಾನ್ಸಸ್ ಬಹಳ ಕಡಿಮೆ. ಯಾಕಪ್ಪ ಅಂದ್ರೆ ಫಾರ್ಟಿ ಪರ್ಸೆಂಟ್ ಕಠಿಣತೆ ಮಾಡ್ಬೇಕನ್ನುವಂತ ದೃಷ್ಟಿಯಿಂದ ಏನ್ ಮಾಡ್ತಾ ಇದ್ದಾನಪ್ಪ ಅಂದ್ರೆ ಮಧ್ಯ ಪಾಠದ ಮಧ್ಯದಲ್ಲಿರುವ ಪ್ರಶ್ನೆಗಳನ್ನ ಅವನು ಪ್ರೇಮ್ ಮಾಡಿ ಕೇಳ್ತಾ ಇದ್ದಾನೆ, ಹೊಸದಾಗಿ ಪ್ರೇಮ್ ಮಾಡಿ ಕೇಳ್ತಾ ಇದ್ದಾನೆ. ಹಾಗಾಗಿ ಮಕ್ಕಳು ಕೂಡ ನೀವು ಓದ್ತಾ ಇರುವಾಗೆ ಕೆಲವೊಂದಿಷ್ಟು ಪ್ರಶ್ನೆ ನೀವೇ ಪ್ರೇಮ್ ಮಾಡ್ಕೋಬೇಕು. ನೀವೇ ಪ್ರೇಮ್ ಮಾಡ್ಕೊಂಡು ಅದನ್ನ ನೀವು ಪರಿಹಾರ ಮಾಡ್ಕೋಬೇಕು. ಯಾಕಪ್ಪ ಅಂದ್ರೆ ಈ ಅಂತ ಪ್ರಶ್ನೆಗಳೇ ಕೇಳುವ ಜಾಸ್ತಿ ಈ ಸದ್ಯ ನಮ್ ಸದ್ಯಕ್ಕೆ ಅದ ಅನ್ನುವಂತ ನಮ್ದು ಈಗ ನೀವು ಪಿ ಯು ಬೋರ್ಡಿನ ಒಂದು ಹೊಸ ಪ್ರಶ್ನೆ ಪತ್ರಿಕೆಯನ್ನ ಗಮನಿಸಿದಾಗ. ಆಮೇಲೆ ಇನ್ನೊಂದೇನಪ್ಪಾ ಅಂದ್ರೆ ಐದು ಮತ್ತು ಹತ್ತಕ್ಕೆ ಪಾಠದ ಹಿಂದಿನವೇ ಕೇಳ್ತಾನೆ. ಐದು ಹತ್ತಕ್ಕೆ ಮತ್ತು ಹತ್ತಕ್ಕೆ ಪಾಠ ಹಿಂದಿನವೇ ಕೇಳ್ತಾನ. ಅದನ್ನು ಈಗ ನಮ್ಗೆ ನಿರ್ದಿಷ್ಟವಾಗಿ ನಾವು ಮಾದರಿ ಪ್ರಶ್ನೆ ಪತ್ರಿಕೆ ನೋಡಿದಾಗ ತಿಳಿದು ಬರ್ತದೆ.
ಸರ್, ಈಗ ಐದು ಮತ್ತು ಹತ್ತು ಅಂಕದ ಮುಖ್ಯ ಪ್ರಶ್ನೆಗಳು ಯಾವ ಅಂತಂದಾಗ ನೀವು ಯಾವ ಹೇಳ್ಬೋದು ಸರ್?
ಈಗ ಐದು ಅಂಕಕ್ಕೆ ನಾವು ವಿದ್ಯಾರ್ಥಿಗಳು ಓದ್ಲೇಬೇಕಾಗಿರುವಂತ ಕಡ್ಡಾಯ ಪಾಠಗಳು ಹೇಳ್ಬಿಡ್ತೀನಿ ನಾನು. ವಿದ್ಯಾರ್ಥಿಗಳು ಕಡ್ಡಾಯವಾಗಿ ನೀವು ಇದನ್ನು ಓದ್ಲೇಬೇಕು. ಐದು ಅಂಕಕ್ಕೆ ಒಂದು ಅಧ್ಯಾಯ ಒಂದು, ಅಲ್ಲಿ ಐದು ಪ್ರಶ್ನೆಗಳದ ನೀವು ಕಡ್ಡಾಯ ಓದ್ಲೇಬೇಕು. ಆಮೇಲೆ ನಂತರದಲ್ಲಿ ಆರನೇ ಪಾಠ ನೀವು ಕಡ್ಡಾಯ ಓದ್ಬೇಕು, ಅಲ್ಲಿ ಐದು ಪ್ರಶ್ನೆಗಳದಾವ, ಅವು ಕಡ್ಡಾಯವಾಗಿ ನೀವು ಓದ್ಲೇಬೇಕು. ಅಂದ್ರೆ ಯಾಕಪ್ಪ ಅಂದ್ರೆ ಅದ್ರ ಮೇಲೆ ಮೇಲಿನ ಮೇಲೆ ಕೇಳ್ತಾ ಇದೆ, ನಾವು ಕೇಳಬೇಕು ಅನ್ನುವಂತ ಒಂದು ಇದರಿಂದ ನೀವು ಒಂದನೇ ಪಾಠ ಕಡ್ಡಾಯ ಓದ್ಬೇಕು, ಆಮೇಲೆ ಆರನೇ ಪಾಠ ಕಡ್ಡಾಯ ಓದ್ಬೇಕು. ಅದೇ ರೀತಿ ಸೆವೆನ್ ಪಾಯಿಂಟ್ ಫೋರ್ ಮತ್ತು ಅಲ್ಲಿ ಕೂಡ ಏನಪ್ಪಾ ಅಂದ್ರೆ ಸುಧಾರಣೆಗಳು ಬರ್ತಾವ, ರಾಜಾರಾಮ್ ಮೋಹನ್ ರಾಯ್, Swami Vivekanand, ದಯಾನಂದ ಸರಸ್ವತಿ ಹಿಂಗ್ ಬರ್ತಾರ. ಆ ಪಾಠ ನೀವು ಕಂಪಲ್ಸರಿ ಓದ್ಲೇಬೇಕು. ಅಲ್ಲಿ ಕೂಡ ಈ ಕಡ್ಡಾಯ ಓದ್ಲೇಬೇಕಾಗಿರುವಂತದ್ದು. ಇನ್ನ ಇನ್ನು ಉಳಿದ ಐದು ಮಾರ್ಕ್ಸ್ ಹೆಂಗಿರುತ್ತಪ್ಪ ಅಂದ್ರೆ ಕೆಲವೊಂದಿಷ್ಟು ನೀವು ಗಮನಿಸ್ಬೇಕು. ಈ ಗಾಂಧಾರ ಕಲೆ ಲಕ್ಷಣಗಳು ಅದು ಬಹಳ ಇಂಪಾರ್ಟೆಂಟ್, ಅದನ್ನು ಕೂಡ ಕೇಳೋ ಚಾನ್ಸಸ್ ಇರುತ್ತೆ. ಆಮೇಲೆ ನಂತರದಲ್ಲಿ ಹೊಸ ಧರ್ಮಕ್ಕೆ ಉದಯ ಕಾರಣಗಳು, ಅದು ಕೂಡ ಅತ್ಯಂತ ಪ್ರಮುಖ ಪ್ರಶ್ನೆ. ಆಮೇಲೆ ನಂತರದಲ್ಲಿ ನಾವು ನೋಡ್ತೀವಿ ಬಾದಾಮಿ ಚಾಲುಕ್ಯರ ಸಾಂಸ್ಕೃತಿಕ ಕೊಡುಗೆಗಳು, ಅಂದ್ರೆ ಕಲೆ ವಾಸ್ತುಶಿಲ್ಪದ ಕೊಡುಗೆಗಳು. ಆಮೇಲೆ ಹೋಸಲ ನಮ್ಗೆ ಬಿದ್ದಿರುವಂತಹ ಹೊಯ್ಸಳರ ಕಲೆ ವಾಸ್ತುಶಿಲ್ಪದ ಲಕ್ಷಣಗಳು ಕೂಡ ಇಂಪಾರ್ಟೆಂಟ್. ಇಂಥ ಏನ್ ಇಂಥ ವಿಶೇಷವಾದ ಕಲೆ ವಾಸ್ತುಶಿಲ್ಪ ಸಂಬಂಧಪಟ್ಟಂತ ಕ್ವಶನ್ಗಳು ಏನ್ ಐದು ಮಾರ್ಕ್ಸಿಗೆ ಅದಾವಲ್ಲ, ಅವತ್ತನ್ನ ಸ್ವಲ್ಪ ನಾವು ಗಮನಿಸ್ಬೇಕು, ಅವು ಕೂಡ ಇಂಪಾರ್ಟೆಂಟ್. ಆಮೇಲೆ ಮಧ್ಯಕಾಲೀನಲ್ಲಿ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಮೊಘಲರ ಕಲೆ ವಾಸ್ತುಶಿಲ್ಪ ಕೊಡುಗೆಗಳನ್ನು ವಿವರಿಸಿ ಅಂತ ಕೇಳ್ತಾರ. ಆಮೇಲೆ ಶಿವಾಜಿಯ ದಿಗ್ವಿಜಯ, ಅದು ಕ್ವಶನ್ ಬಹಳ ಇಂಪಾರ್ಟೆಂಟ್. ಜೊತೆಗೆ ಶಿವಾಜಿಯ ಆಡಳಿತ ಕೂಡ ಇಂಪಾರ್ಟೆಂಟ್. ಅದೇ ರೀತಿಯಾಗಿ ನಾವು ಏನ್ ನೋಡ್ತೀವಿ, ತಾಳಿಕೋಟೆ ಕದನ ಕಾರಣಗಳು ಪರಿಣಾಮಗಳನ್ನು ವಿವರಿಸಿ ಅಂತ ಕೇಳ್ತಾರೆ, ಇದು ಕೂಡ ಬಹಳ ಇಂಪಾರ್ಟೆಂಟ್. ಆಮೇಲೆ ನಂತರದಲ್ಲಿ ನಾವು ನೋಡ್ತಾ ಹೋಗ್ತೀವಿ ಆಧುನಿಕ ಭಾರತ ಇತಿಹಾಸದಲ್ಲಿ ಐದು ಅಂಕಕ್ಕೆ ಬಹಳ ಇಂಪಾರ್ಟೆಂಟ್ ಕೇಳೋ ಪ್ಲಾಸಿಕ್ ಕದನದ ಕಾರಣಗಳು ಕಾರಣ ಕೇಳೋ ಚಾನ್ಸಸ್ ಇರ್ತದೆ. ಆಮೇಲೆ ಸಹಾಯಕ ಸೇನಾ ಪದ್ಧತಿ ಮತ್ತು ದತ್ತು ಮಕ್ಕಳ ಹಕ್ಕಿನ ನೀತಿಯನ್ನು ವಿವರಿಸಿ ಅಂತ ಕೇಳ್ತಾರ. ಆಮೇಲೆ ಸಂಪತ್ತಿನ ಸೋರಿಕೆ ಸಿದ್ಧಾಂತವನ್ನ ದಾದಾಬಾಯಿನವರಿಗೆ ಸಂಪತ್ತಿನ ಸೋರಿಕೆ ಸಿದ್ಧಾಂತವನ್ನ ಕೇಳಬಹುದು, ಹೌದಾ? ಆಮೇಲೆ ಭಾರತೀಯ ಆ ಶಿಕ್ಷಣದ ಮೇಲೆ ಬ್ರಿಟಿಷ್ ಆಡಳಿತ ಪ್ರಭಾವನು ಕೂಡ ಕೇಳಬಹುದು. ಆಮೇಲೆ ನಂತರದಲ್ಲಿ ನಾವು ನೋಡ್ತಾ ಹೋಗ್ತೀವಿ ಇನ್ನ ಸ್ವತಂತ್ರ ಚ ಇನ್ನೊಂದು ಏನಪ್ಪಾ ಅಂದ್ರೆ ಮಿರ್ಜಾ ಇಸ್ಮಾಯಿಲರ ಸಾಧನೆಗಳು ಕೂಡ ಕೇಳೋ ಚಾನ್ಸಸ್ ಇದೆ. ಆಮೇಲೆ ನಂತರದಲ್ಲಿ ಏನಪ್ಪಾ ಅಂತಂದ್ರೆ ಸ್ವತಂತ್ರ ಚಳವಳಿ ಕರ್ನಾಟಕದ ಪಾತ್ರ, ಅದು ಕೂಡ ಐದು ಅಂಕದ ಪ್ರಶ್ನೆ, ಅದನ್ನು ಕೂಡ ಕೇಳಬಹುದು. ಅಥವಾ ಇಲ್ಲಿ ಅದಕ್ಕೆ ಹೇಳದಿದ್ದರೆ ಸೆವೆನ್ ಪಾಯಿಂಟ್ ಸೆವೆನ್ ಅಲ್ಲಿ ಇರುವಂತಹ ಕರ್ನಾಟಕ ಏಕೀಕರಣ ಸಂಬಂಧಪಟ್ಟಂಗೆ ಎರಡು ಪಾಠ ನೀವು ಓದ್ಲೇಬೇಕಾಗಿ ಅದನ್ನು ಕೂಡ ನೀವು ಓದ್ಬೇಕು. ಅದ್ರಾಗ ಒಂದು ಕೂಡ ಬರ್ಬೋದು ಚಾನ್ಸಸ್ ಇದೆ. ಆದ್ರೆ ವಿದ್ಯಾರ್ಥಿಗಳು ಮರಿಬಾರ್ದು, ಸೆವೆನ್ ಪಾಯಿಂಟ್ ಇದು ಅಧ್ಯಾಯ ಒಂದು, ಅಧ್ಯಾಯ ಆರು, ಸೆವೆನ್ ಪಾಯಿಂಟ್ ಫೋರ್ ಇವು ಕಡ್ಡಾಯವಾಗಿ ನೀವು ಮಾಡ್ಲೇಬೇಕಾಗಿದ್ದು ಐದು ಅಂಕಕ್ಕೆ ನಾ ಹೇಳ್ತಾ ಇರುವಂತದ್ದು. ಇನ್ನ ಹತ್ತು ಅಂಕಕ್ಕೆ ನೀವು ಹೇಳಿದಾಗ ಹತ್ತು ಅಂಕಕ್ಕೆ ಪ್ರಮುಖವಾಗಿ ನೀವು ಓದ್ಲೇಬೇಕಾಗಿರುವಂತದ್ದು ಬುದ್ಧನ ಜೀವನ ಮತ್ತು ಬೋಧನೆಗಳನ್ನ ಓದ್ಲೇಬೇಕಾಗಿರುವಂತದ್ದು. ಆಮೇಲೆ ನಂತರದಲ್ಲಿ ನಾವು ಗಮನಿಸಬೇಕು, ಬುದ್ಧನ ಜೀವನ ಬೋಧನೆಗಳಾದ್ಮೇಲೆ ಅಶೋಕನ ಸಾಧನೆಗಳು ಕೂಡ ಒಂದು ಇಂಪಾರ್ಟೆಂಟ್. ಆಮೇಲೆ ನಂತರ ಅಶೋಕ ಸಾಧನೆ ಜೊತೆಗೆ ನಾವು ಗುಪ್ತರ ಸುವರ್ಣ ಯುಗ, ಆಮೇಲೆ ಇಮ್ಮಡಿ ಪುಲಕೇಶಿಯ ಸಾಧನೆ, ಇಲ್ಲಿ ನಾವು ಓದಲೇಬೇಕು. ಇವು ಪ್ರಶ್ನೆಗಳು ನೀವು ಬಹಳ ಮಹತ್ವವನ್ನ ಕೊಡ್ಲೇಬೇಕಾಗಿರುವಂತದ್ದು. ಸೊ ಪ್ರಾಚೀನ ಕಾಲದಲ್ಲಿ ಬರುವಂತ ಇವೆಲ್ಲ ಹೇಳಿದ್ದು ಒಂದು ಯಾವ್ದು ಹೇಳಿದೆ? ಗೌತಮ ಬುದ್ಧನ ಜೀವನ ಮತ್ತು ಬೋಧನೆಗಳು ಹೇಳಿದೆ, ಆಮೇಲೆ ಅಶೋಕನ ಸಾಧನೆಗಳು ಹೇಳಿದೆ, ಗುಪ್ತರ ಸುವರ್ಣ ಯುಗದ ಬಗ್ಗೆ ಹೇಳಿದೆ, ಆಮೇಲೆ ಇಮ್ಮಡಿ ಪುಲಕೇಶಿಯ ಸಾಧನೆ ಬಗ್ಗೆ ಹೇಳಿದೆ. ಇವು ನಾಲ್ಕು ಒಳಗೆ ನೀವು ಒಂದು ಓದ್ಲೇಬೇಕು ಒಂದು ಬರ್ಬೋದು. ಆಮೇಲೆ ಜೊತೆಗೆ ಇನ್ನೊಂದು ಏನಪ್ಪಾ ಅಂದ್ರೆ ಮಧ್ಯಕಾಲೀನೊಳಗೆ ನಾವು ನೋಡ್ತಾ ಹೋದಾಗ ನೀವು ಮಧ್ಯಕಾಲೀನೊಳಗ ಏನ್ ಮಾಡ್ಬೇಕಪ್ಪ ಅಂದ್ರೆ ಮೊಹಮ್ಮದ್ ಬಿನ್ ತುಗ್ಲಕ್ಕನ ಆಡಳಿತ ಪ್ರಯೋಗಗಳು ವಿಮರ್ಶಾತ್ಮಕವಾಗಿ ಬರೀ ಅದು ಬರ್ಲೇಬೇಕು. ಯಾಕಂದ್ರೆ ಅಪ್ಲೈಡ್ ಆಗಿರೋ ಕ್ವಶನ್, ಹಾಗಾಗಿ ಕೇಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದ್ರ ಜೊತೆಗೆ ಇನ್ನೊಂದು ನೀವು ಓದ್ಲೇಬೇಕಾಗಿರೋ ಅಲಾವುದ್ದೀನ್ ಖಿಲ್ಜಿಯ ಸಾಧನೆಗಳು ಕೂಡ ಒಂದು ಬಹಳ ಇಂಪಾರ್ಟೆಂಟ್, ಅದನ್ನು ಕೂಡ ಓದ್ಲೇಬೇಕಾಗಿರುವಂತದ್ದು. ಆಮೇಲೆ ಇನ್ನೊಂದು ಇಲ್ಲಿ ಕಡ್ಡಾಯವಾಗಿ ನೀವು ಓದ್ಲೇಬೇಕಾಗಿದೆ ಏನಪ್ಪಾ ಅಂದ್ರೆ ವಿಜಯನಗರ ಸಾಮ್ರಾಜ್ಯ. ವಿಜಯನಗರ ಸಾಮ್ರಾಜ್ಯ ಮೇಲೆ ಒಂದು ಪ್ರಶ್ನೆ ಕೇಳೇ ಕೇಳ್ತಾನ. ಅಲ್ಲಿ ಎರಡು ಪ್ರಶ್ನೆಗಳದಾವ. ಒಂದು ಕೃಷ್ಣದೇವರ ಸಾಧನೆಗಳು, ಇನ್ನೊಂದು ಏನಪ್ಪಾ ಅಂದ್ರೆ ವಿಜಯನಗರ ಸಾಂಸ್ಕೃತಿಕ ಕೊಡುಗೆಗಳು, ಅಂದ್ರೆ ಕಲೆ, ಧರ್ಮ, ವಾಸ್ತು ಶಿಲ್ಪ ಬಗ್ಗೆ ವಿವರಣೆ ನೀಡಿ ಅಂತೇಳಿ. ಆ ಎರಡು ಕ್ವಶನ್ ಒಳಗ ಒಂದು ಪ್ರಶ್ನೆ ಮಾತ್ರ ಬಂದೇ ಬರುತ್ತೆ. ಆಮೇಲೆ ನಂತರದಲ್ಲಿ ನಾವು ಇನ್ನೊಂದು ಇನ್ನು ಆಧುನಿಕ ಭಾರತ ಇತಿಹಾಸ ತೆಗೆದುಕೊಂಡಾಗ ಅಲ್ಲಿ ನೀವು ಓದಲೇಬೇಕಾಗಿರೋದು ಹದಿನೆಂಟುನೂರ ಐವತ್ತೇಳು ದಂಗೆ, ಕಾರಣಗಳು, ಪರಿಣಾಮಗಳು ಬಹಳ ಇಂಪಾರ್ಟೆಂಟ್. ಮತ್ತು ಭಾರತ ಆರ್ಥಿಕತೆ ಮೇಲೆ ಬ್ರಿಟಿಷ್ ಆಡಳಿತದ ಪ್ರಭಾವ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುವಂತದ್ದು. ಆಮೇಲೆ ನಂತರದಲ್ಲಿ ನಾವು ನೋಡ್ತಾ ಹೋಗ್ತೀವಿ, ನಮ್ಮ ಮುಂದೆ ನಾವಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯ ಅವರು ಬರ್ತಾರೆ. ಸೆವೆನ್ ಪಾಯಿಂಟ್ ಫೋರ್ ನಮ್ಮಲ್ಲಿ ಮಾದರಿ ಮೈಸೂರು ರಾಜ್ಯಗಳ ಸರ್ ಎಂ ವಿಶ್ವೇಶ್ವರಯ್ಯವರ ಪಾತ್ರ, ಮಾದರಿ ಮೈಸೂರು ನಿರ್ಮಾಣದಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯ ಪಾತ್ರ ಅನ್ನುವಂಥ ಬಹಳ ಹೋದ ಸಲ ಕೇಳಿದ, ಈ ಸಲ ಕೇಳೋ ಚಾನ್ಸಸ್ ಇರ್ಬೋದು. ಆಮೇಲೆ ನಂತರದಲ್ಲಿ ನಾವು ನೋಡ್ತಾ ಹೋಗ್ತೀವಿ ಇನ್ನೊಂದೇನಪ್ಪಾ ಅಂದ್ರೆ ಅಲ್ಲಿ ಗಾಂಧಿ ಯುಗ ಒಂದು ಪ್ರಶ್ನೆ ಬರುತ್ತೆ. ಇನ್ನೊಂದು ಪ್ರಶ್ನೆಯಲ್ಲಿ ಸೆವೆನ್ ಪಾಯಿಂಟ್ ಸಿಕ್ಸ್ ನಲ್ಲಿ ಎರಡು ಪ್ರಶ್ನೆ ಇದಾವೆ ಹತ್ತು ಅಂಕಕ್ಕೆ. ಇನ್ನೊಂದು ಏನಾಗಿದೆಪ್ಪ ಅಂದ್ರೆ ಒಂದು ಹದಿನೆಂಟುನೂರ ಎಂಬತ್ತೈದರಿಂದ ಹತ್ತೊಂಬತ್ತು ನೂರ ಹತ್ ಇಪ್ಪತ್ತರ ತನಕ ನಡೆದ ರಾಜಕೀಯ ಘಟನೆಗಳನ್ನು ವಿವರಿಸಿ ಅಂತ ಒಂದು ಪ್ರಶ್ನೆ ಇದೆ ಪ್ರಶ್ನೆ ಇದೆ. ಆಮೇಲೆ ಗಾ ಸ್ವತಂತ್ರ ಚಳವಳಿ ಗಾಂಧಿಯವರ ಪಾತ್ರ ಅಂತ ಗಾಂಧಿ ಯುಗ ಅಂತ ಎರಡು ಪ್ರಶ್ನೆ ಇದಾವೆ. ಈ ಎರಡರಾಗ ಒಂದ್ ಈ ಸಲ ಕೇಳೋ ಚಾನ್ಸಸ್ ಏನಪ್ಪಾ ಅಂದ್ರೆ ಹದಿನೆಂಟುನೂರ ಎಂಬತ್ತೈದರಿಂದ ಹತ್ತೊಂಬತ್ತು ನೂರ ಇಪ್ಪತ್ತರ ತನಕ ಏನ್ ರಾಜಕೀಯ ಘಟನೆಗಳಾಗಿದ್ದಾವ ಅಂತ ಸ್ವತಂತ್ರ ಚಳವಳಿ ಯಾವ ರೀತಿ ನಡೆಯಿತು ಅನ್ನೋದನ್ನ ಇಲ್ಲಿ ಕೇಳೋ ಚಾನ್ಸಸ್ ನಾವು ನೋಡ್ತಾ ಹೋಗ್ತೀವಿ. ಹ್ಮ್
ಸರ್, ಈಗ ನೀವು ಪೇಪರ್ ಚೆಕಿಂಗ್ ಮಾಡಕ್ ಹೋಗ್ತೀರಿ.
ಹ್ಮ್
ಚೆಕಿಂಗ್ ಮಾಡಕ್ ಹೋದಾಗ ಐದು ಮತ್ತು ಹತ್ತು ಅಂಕದ ಪ್ರಶ್ನೆಗಳನ್ನ ನಾವು ಬರಿತೀವಿ. ಬರೆದ್ಮೇಲೆ ಯಾವ ಅಂಶಗಳನ್ನ ನೋಡಿ ನೀವು ಮಾರ್ಕ್ಸ್ ಕೊಡ್ತೀರಿ?
ಎಸ್, ನೀವು ಐದಕ್ಕೆ ಐದು ನೀವು ತಗೋಬೇಕಾದ್ರೆ, ಹತ್ತಕ್ಕೆ ಹತ್ತು ನೀವು ತಗೋಬೇಕಾದ್ರೆ ಯಾವ ರೀತಿ ಬರಿಬೇಕು ಇಲ್ಲಿ ನಾವು ಗಮನಿಸ್ಬೇಕು. ನಾವು ವ್ಯಾಲ್ಯೂಯೇಷನ್ ಮಾಡಿ ನಮ್ಮ ಅನುಭವ ಪ್ರಕಾರ ನಿಮ್ಗೆ ಹೇಳ್ಬೇಕಪ್ಪ ಅಂದ್ರೆ ವಿದ್ಯಾರ್ಥಿಗಳು ಬಹಳ ವಿವರಣೆಯನ್ನ ಬಹಳ ಚೆನ್ನಾಗಿ ಬರಿಬೇಕು. ಯಾಕಪ್ಪ ಅಂತಂದ್ರೆ ಇಲ್ಲಿ ಅಕ್ಷರಕ್ಕೂ ನಾವು ಅಷ್ಟೇ ಮಹತ್ವ ಕೊಡ್ತೀವಿ. ಒಂದು, ನೀವು ಐದು ಅಂಕಕ್ಕೆ ನೀವು ವಿವರಿಸುವಂತ ಸ್ಟೆಪ್ ಅನ್ನ ನಾವು ನೋಡ್ತಾ ಹೋಗ್ತೀವಿ. ಸ್ಟೆಪ್ ಯಾವ ರೀತಿ ಇರ್ಬೇಕು ಮತ್ತು ಎಲ್ಲಿ ಚಿತ್ಕಾಟ ಇರಬಾರ್ದು.
ಹ್ಮ್
ಮಕ್ಕಳು ಏನು ಚಿತ್ಕಾಟ ಜಾಸ್ತಿ ಮಾಡ್ತಿಲ್ಲ, ನಿಮ್ಮ ಅದು ದೌರ್ಬಲ್ಯತೆಯನ್ನು ತೋರಿಸ್ತದೆ ಪತ್ರಿಕೆ ಒಳಗೆ.
ಹ್ಮ್
ವ್ಯಾಲ್ಯೂಯೇಟರ್ ಏನ್ ಮಾಡ್ತಾನಪ್ಪ ಅಂದ್ರೆ ಇವ ಸ್ವಲ್ಪ ಓದಿರ್ಲಿಕ್ಕಿಲ್ಲ, ಹಾಗಾಗಿ ಏನಾಗ್ತದಪ್ಪ ಅಂದ್ರೆ ಅವರು ನೆಗೆಟಿವ್ ಭಾವನೆ ಅವ್ರ ತಲೆಯೊಳಗೆ ಬರ್ತದೆ. ಆ ಪೇಪರ್ ನೋಡಿದಾಗ ವ್ಯಾಲ್ಯೂಯೇಟರ್ ಕೈಯಾಗ ಯಾವಾಗ್ಲೂ ಅವ್ರ ತಲೆಯೊಳಗೆ ನೆಗೆಟಿವ್ ಭಾವನೆ ಬರಬಾರ್ದು. ಆ ರೀತಿಯಾಗಿ ಸ್ಟೆಪ್ ಬೈ ಸ್ಟೆಪ್ ಮೊದಲ ಬಹು ಆಯ್ಕೆ, ಆಮೇಲೆ ಬಿಟ್ಟ ಸ್ಥಳ ಒಂದಿಸಿ ಬರೀ, ಕ್ರಮವಾಗಿ ನೀವು ಬರಿಬೇಕು. ಇನ್ನೊಂದ್ ನಾ ಇಲ್ಲಿ ನಿಮ್ ಸೂಚನೆ ಹೇಳ್ಬೇಕಪ್ಪ ಅಂದ್ರೆ ಬಹು ಆಯ್ಕೆ ಒಳಗೆ ಸಂಬಂಧಪಟ್ಟಂಗೆ ನೀವು ಯಾವ ಬರಿಬೇಕಪ್ಪ ಆಪ್ಷನ್ ನೀವು ಕರೆಕ್ಟ್ ಆಗಿರೋ ಒಂದು ಆಪ್ಷನ್ ಬರಿಬೇಕು. ಅಲ್ಲಿ ನೀವು ಆಪ್ಷನ್ ಬದಲಾಯಿಸುವಂಗಿಲ್ಲ. ಅದನ್ನ ನೀವು ಮೊದಲು ಯಾವ್ದು ಬರೆದಿರ್ತೀರಿ ಅದನ್ನ ಮಾತ್ರ ನಾವು ಮೌಲ್ಯಮಾಪನಕ್ಕೆ ಕನ್ಸಿಡರ್ ಮಾಡಬೇಕು ಅಂತ ಹೇಳಿ. ಎ ವಿಭಾಗ ಮಾತ್ರ, ಎ ವಿಭಾಗದಲ್ಲಿ ಯಾವ ರೀತಿ ನಮಗೆ ಕಂಡೀಷನ್ ಇದೆ ವ್ಯಾಲ್ಯೂಯೇಷನ್ ಒಳಗೆ.
ಹ್ಮ್
ಇನ್ನು ಐದು ಅಂಕಕ್ಕೆ ನಾವು ಸಂಬಂಧಪಟ್ಟಂಗ step by step first ಪೀಠಿಕೆ ಬರಿಬೇಕು. ಪೀಠಿಕೆ ಆದ್ಮೇಲೆ ವಿಷಯ ವಿವರಣೆ ಇರ್ಬೇಕು. ಸ್ಟೆಪ್ ಬೈ ಪಾಯಿಂಟ್ ವೈಸ್ ನಾವು ಏನ್ ಮಾಡ್ಬೇಕಪ್ಪ ಅಂದ್ರೆ ಬರಿಬೇಕು. ಮೊದಲು ನಮ್ ಇತಿಹಾಸ ಅಂದ್ರೆ ಏನ್ ತಿಳ್ಕೊಂಡ್ಬಿಟ್ಟಿದ್ರು, ಕಟ್ಟು ಕತೆ ಅಂತ ಅಂತ ಯಾವ ರೀತಿ ಸುಮ್ಮ ಉದ್ದ ಕತಿ ಬರ್ದಂಗ್ ಬರೆದ್ ಬಿಟ್ಟಿದ್ರು.
ಹೌದು
ಆ ಕತಿ ಬರ್ದ್ ಬರ್ದಂಗ ನಮಗ ಮಾರ್ಕ್ಸ್ ಸಿಗಂಗಿಲ್ಲ. ಈಗ ಇದು ಇತಿಹಾಸ ಕೂಡ ಒಂದು ಸೈನ್ಸ್ ಇದ್ದಂಗೆ. ಹಾಗಾಗಿ ಸ್ಟೆಪ್ ಬೈ ಸ್ಟೆಪ್ ಕ್ರಮವಾಗಿ ನಾವು ವಿವರಣೆನ ಕೊಡ್ಬೇಕು. ಇವಾಗ ಎಕ್ಸಾಂಪಲ್ ನಾವು ತಗೊಂಡಾಗ ಭಾರತದ ಮೇ ಇತಿಹಾಸ ಮೇಲೆ ಭೂಗೋಳ ಪ್ರಭಾವ ಅಂತ ನಾವು ತೆಗೆದುಕೊಂಡಾಗ ಸುಮ್ಮನೆ ಉದ್ದ ಕತಿ ಬರೆದ್ರೆ ನಡೆಯಂಗಿಲ್ಲ. ಅಲ್ಲಿ ಹಿಮಾಲಯ, ಆಮೇಲೆ ನಾವು ಮರುಭೂಮಿ, ಆಮೇಲೆ ದಕ್ಕನ್ ಪ್ರಸ್ಥಭೂಮಿ, ಆಮೇಲೆ ಕರಾವಳಿ, ಪಶ್ಚಿಮ ಘಟ್ಟ, ಪೂರ್ವ ಘಟ್ಟ, ಜನಾಂಗ, ಇವೆಲ್ಲ ಪಾಯಿಂಟ್ಸ್ ಹಾಕಿ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ವಿವರಣೆ ಬರಿಬೇಕು. ಎಲ್ಲ ಭೌಗೋಳಿಕ ಲಕ್ಷಣಗಳು, ಆ ಲಕ್ಷಣಗಳು ಯಾವ ರೀತಿ ಇತಿಹಾಸ ಮೇಲೆ ಪ್ರಭಾವ ಬೀರಿದ ಅಂತಂದ್ರೆ ನೀವು ಒಂದೊಂದೇ ಒಂದೊಂದು ಪಾಯಿಂಟ್ ಹಾಕಿ ವಿವರಣೆ ಬರೆದು ಲಾಸ್ಟ್ ಉಪಸಂಹಾರ ಬರೆದ್ಬಿಟ್ರೆ ನಿಮಗೆ ಐದಕ್ಕೈದು ಸಿಗುತ್ತಾವ. ಹತ್ತು ಮಾರ್ಕ್ಸಿಗೂ ಸೇಮ್ ಪೀಠಿಕೆ ಉಪಸಂಹಾರ ಬರೀಲೇಬೇಕಾಗಿರುವಂತದ್ದು. ಯಾಕಪ್ಪ ಅಂದ್ರೆ ವಿದ್ಯಾರ್ಥಿಗಳು ಏನ್ ಹೇಳ್ಬೇಕಂತೀರಿ ಅದು ಪೀಠಿಕೆ ಒಳಗೆ ಹೇಳ್ಬೇಕಾಗ್ತದ. ಆಮೇಲೆ ಎಲ್ಲ ಆದ್ಮೇಲೆ ನಿಮ್ದೇ ಆದ ಎರಡು ರೀತಿ ಒಳಗ ಕನ್ಕ್ಲೂಷನ್ ಕೊಡ್ಬೇಕಾಗ್ತದ.
ಹೌದು
ಅದನ್ನ ಮುಕ್ತಿ ಏನಂತಾರಲ್ಲ ಸಮ ಸಮಾಪ್ತಿ ಮಾಡ್ಬೇಕಾಗ್ತದೆ. ಹಾಗಾಗಿ ಎಲ್ಲಾ ವಿದ್ಯಾರ್ಥಿಗಳು ಇದನ್ನ ಕಡೆಗೆ ಈ ಪ್ಯಾಟರ್ನ್ ಫಾಲೋ ಮಾಡ್ಬೇಕು. ಮೊದಲೇ ಪಾಯಿಂಟ್ ಬರೋದು, ಆಮೇಲೆ ವಿವರಣೆ ಮಾಡ್ತೀನಿ ಅನ್ನೋ ಸಮಂಜಸ ಅನ್ಸ್ತಿಲ್ಲ. ಮಲ್ಲಿ ವಿವರಣೆ ಮಾಡ್ಕೋತಿ ಪಾಯಿಂಟ್ ಬರ್ಕೋತಿ ವಿವರಣೆ ಮಾಡ್ಕೋತ ಹೋದ್ರೆ ನಿಮ್ ಸಮಯನೂ ಉಳಿತದೆ, ಎಲ್ಲ ಕವರು ಆಗ್ತದೆ, ಯಾವುದೇ ರೀತಿ ಗೊಂದಲಕ್ಕೂ ಕಾರಣ ಆಗಲ್ಲ.
ಸರಿ, ಪ್ರಶ್ನೆ ಪತ್ರಿಕೆಯಲ್ಲಿ ಕೊನೆಯದಾಗಿ ದೃಷ್ಟಿ ವಿಕಲಚೇತನ ಮಕ್ಕಳಿಗಾಗಿ ಒಂದು ಪ್ರಶ್ನೆ ಕೊಟ್ಟಿರ್ತಾರೆ.
ಹ್ಮ್ ಹ್ಮ್
ಆ, ನಮಗ ನಮಗ ನಕ್ಷೆ ಕೊಟ್ಟಿರ್ತಾರೆ.
ಹ್ಮ್
ಅಲ್ಲಿ ನಾವು ಕೂಡ ದೃಷ್ಟಿ ವಿಕಲಚೇತನ ಕೊಟ್ಟಿರ್ತಕ್ಕಂತ ಪ್ರಶ್ನೆಯನ್ನ ಬರೆದ್ರೆ ಹೆಂಗಾಗತ್ತೆ?
ಹ್ಮ್ ಅದು ತಪ್ಪು, ಅದನ್ನು ಬರೀಬಾರ್ದು. ಆ ಮತ್ತು ಯಾರು ದೃಷ್ಟಿ ವಿಕಲಚೇತನ ಮಕ್ಕಳ ವ್ಯಾಲ್ಯೂಯೇಟರ್ ಗೊತ್ತಾಗ್ಬಿಡುತ್ತೆ. ಏನ್ ಮಾಡ್ತಾರಪ್ಪ ಅಂದ್ರೆ ಎಕ್ಸಾಮ್ ಸೆಂಟರ್ ಅಲ್ಲಿ ದೃಷ್ಟಿ ವಿಕಲಚೇತನ ಮಕ್ಕಳಿಗೆ ಪ್ರತ್ಯೇಕ ಪೇಪರ್ ನಡೆಸಿ ಆ ಪೇಪರ್ಗೆ ಏನ್ ಮಾಡ್ತಾರಪ್ಪ ಅಂದ್ರೆ ಒಂದು ಗ್ರೀನ್ ಕಲರ್ ಒಂದು ಸ್ಟಿಕರ್ ಹಚ್ಚಿಬಿಡ್ತಾರೆ, ಹಚ್ಚಿ ಕಳಿಸ್ತಾರೆ. ಅದು ನಮ್ಗೆ ಗೊತ್ತಾಗ್ಬಿಡುತ್ತೆ ಆ ಪೇಪರ್ ವ್ಯಾಲ್ಯೂಯೇಷನ್ ಮಾಡಿದ್ರೆ ಇದು ದೃಷ್ಟಿ ಚೀಲ ವಿಕಲಚೇತನ ಮಕ್ಕಳ ಪೇಪರ್ ಅಂತ ಹೇಳಿ ನಮಗೆ ವ್ಯಾಲ್ಯೂಯೇಟರ್ ಗೊತ್ತಾಗ್ಬಿಡುತ್ತೆ. ಅವಾಗ ನೀವು ನೀವು ಏನಾದ್ರು ಈ ಸ್ಟಿಕರ್ ಹಚ್ಚಲಾರ ವಿದ್ಯಾರ್ಥಿ ನೀವು ಬರೆದ್ರೆ ನೀವು ಖಂಡಿತವಾಗಿ ನೀವು ಮಾರ್ಕ್ಸ್ ಕಳ್ಕೋತೀರಿ, ಅದು ಪ್ರಯೋಜನ ಆಗಲ್ಲ. ಹಾಗಾಗಿ ಅದನ್ನು ಮೂವತ್ತೊಂಬತ್ತು ಬಿ ಯಾರು ನೀವು ಬರೀತಕ್ಕದ್ದಲ್ಲ. ಯಾರು ಎಲ್ಲಾ ಕಣ್ಣು ಚೆನ್ನಾಗಿದ್ದಂಥವ್ರು ದೃಷ್ಟಿ ವಿಕಲಚೇತನ ಮಾತ್ರ ಮೂವತ್ತೊಂಬತ್ತು ಬಿ ಬರೀಬೇಕಾಗಿರುವಂಥದ್ದು.
ಸ್ನೇಹಿತರೆ, ಇಷ್ಟಾಗಿತ್ತು ನಮ್ಮ ದ್ವಿತೀಯ ಪಿಯುಸಿಯ ಒಂದು ಪರೀಕ್ಷೆಯನ್ನ ನಾವು ಹೇಗೆ ಎದುರಿಸಬೇಕು, ಹೇಗೆ ಹೆಚ್ಚಿನ ಅಂಕಗಳನ್ನ ಪಡೆದುಕೊಳ್ಬೇಕು. ಈ ಸವಿಸ್ತಾರವಾಗಿ ನಮ್ಗೆ ಇತಿಹಾಸ ಉಪನ್ಯಾಸಕರಾದ ಅಮರೇಶ್ ಸಾಲಕ್ಕಿ ಸರ್ ಅವರು ತಮ್ಗೆ ತಿಳಿಸ್ಕೊಟ್ರು. ಈ ಮಾಹಿತಿ ನಮಗೆ ಉಪಯೋಗ ಆಗಿದೆ ಅಂತ ತಿಳ್ಕೊತೀನಿ. ಈ ಒಂದು ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಕ್ಕೆ ತಮ್ಗೆ ಹೃತ್ಪೂರ್ವಕವಾದ ಧನ್ಯವಾದಗಳು ಸರ್.
ಧನ್ಯವಾದಗಳು, ಎಲ್ಲರಿಗೂ ಧನ್ಯವಾದಗಳು.